ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಬಗಿನಗೆರೆ ಗ್ರಾಮದಲ್ಲಿ ಪುರಾತನ ಕಾಲದ ಶ್ರೀ ಲಕ್ಷ್ಮೀದೇವಿ ದೇವಾಲಯದಲ್ಲಿ ವಾರ್ಷಿಕೋತ್ಸವದ ಪ್ರಯುಕ್ತ ದೇವಾಲಯದ ಪ್ರಧಾನ ಅರ್ಚಕರಾದ ಜೀವನ್ ದೀಕ್ಷಿತ್ ರವರ ನೇತೃತ್ವದಲ್ಲಿ ಲೋಕ ಕಲ್ಯಾಣಾರ್ಥ ಚಂಡಿಕಾ ಹೋಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತಹ ಭಕ್ತರುಗಳು ಚಂಡಿಕಾ ಹೋಮದಲ್ಲಿ ಭಾಗಿಯಾಗಿ ಶ್ರೀ ಲಕ್ಷ್ಮೀದೇವಿಯ ದರ್ಶನ ಪಡೆದು ಪುನೀತರಾದರು.
ಈ ಬಗಿನಗೆರೆ ಚಾರಿತ್ರಿಕವಾದಂತಹ ಕ್ಷೇತ್ರದಲ್ಲಿ ದೇವಿಯ ಸಾನ್ನಿಧ್ಯ ಅನ್ನತಕ್ಕಂಥ ಎಲ್ಲಿ ನೋಡಿದರೂ ಅದೇ ಕಾಣ್ತಾ ಇದೆ. ಅಲ್ಲಿ ನೋಡಿದರೆ ಕಮಲ ತ್ರಿಪುರ ಸುಂದರಿ, ಇಲ್ಲಿ ಮಹಾಲಕ್ಷ್ಮಿಯ ಒಂದು ಸಾನ್ನಿಧ್ಯ, ಈ ರೀತಿಯಾಗಿ ಅಂದರೆ ದೇವಿಯ ಶಕ್ತಿ ರೂಪೇಣ ಸಂಸ್ಥಿತ ಅಂತೇಳಿ ನಾವು ಹೇಳ್ತೀವಿ. ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಶಕ್ತಿ ಇಲ್ಲದೆ ಇದ್ದರೆ ಆಗಲ್ಲ. ಒಂದು ಶಕ್ತಿ ಇಲ್ಲ ಅಂತಂದು ನಾವು ಹೇಳ್ತೀವಿ, ಅಥವಾ ಬ್ರಹ್ಮ ಇಲ್ಲ, ವಿಷ್ಣು ಇಲ್ಲ, ಶಿವ ಇಲ್ಲ ಅಂತ ಹೇಳಲ್ಲ. ಶಕ್ತಿ ಇಲ್ಲದೆ ಇರೋದಕ್ಕೆ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ ಅನ್ನೋದು. ಹಾಗೆ ಶಕ್ತಿ ರೂಪೇಣ ಸಂಸ್ಥಿತ. ಯಾವುದೇ ಕಾರ್ಯ ಸಾಧನೆ ಆಗಬೇಕಾದರೆ ಶಕ್ತಿ ಅನ್ನತಕ್ಕಂಥದ್ದು ತುಂಬ ಮುಖ್ಯ. ಸ್ವತಃ ಶಾಸ್ತ್ರದಲ್ಲೇ ಬರುತ್ತೆ ಶಿವಶಕ್ತ್ಯಾಯುತೋ ಅಂತ. ಶಿವನಿಗೂ ಕೂಡ, ಲಯಕರ್ತನಾದಂತಹ ಶಿವನಿಗೂ ಕೂಡ ಶಕ್ತಿ ಇಲ್ಲದೆ, ಶಕ್ತಿ ಜೊತೆಯಲ್ಲಿ ಇಲ್ಲದೇ ಇದ್ದರೆ ಶವ ಆಗಿಬಿಡ್ತಾನೆ ಅಂತೇಳಿ. ಆದ್ದರಿಂದ ಶಕ್ತಿ ಸ್ವತಃ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಶಕ್ತಿಯ ಸ್ವರೂಪದಲ್ಲಿ ಮಹಾ ಸರಸ್ವತಿ, ಮಹಾಲಕ್ಷ್ಮಿ ಮತ್ತು ಗೌರಿಯ ರೂಪದಲ್ಲಿ ಇರತಕ್ಕಂಥ ಶಕ್ತಿಯ ಸ್ವರೂಪದಲ್ಲಿ ಅವಳು ವಿವಿಧ ರೂಪದಲ್ಲಿ ಕಾಣಿಸಿಕೊಳ್ತಾಳೆ. ಅಂತಹ ದೇವಿಯ ಉಪಾಸನೆಯನ್ನು ಪ್ರತಿಯೊಬ್ಬರೂ ತಮಗೆ ಇದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಲೇಬೇಕು, ಮಾಡೇ ಮಾಡಿರ್ತಾರೆ. ಯಾಕೆಂದರೆ ನಮಗೆ ಯಾವುದೇ ಒಂದು ಕಾರ್ಯ ಸಾಧನೆ ಆಗಬೇಕಾದರೆ ನಾವು ಮಾಡತಕ್ಕಂತಹ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗಬೇಕು, ಪ್ರಗತಿ ಸಿಗಬೇಕು ಅಂದರೆ ಶಕ್ತಿ ಉಪಾಸನೆಯನ್ನು ಮಾಡಬೇಕು. ಆ ಉಪಾಸನೆಯನ್ನು ಮಾಡತಕ್ಕಂತಹದ್ದು ದೇವಸ್ಥಾನ, ದೇವಾಲಯಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಯಜ್ಞಯಾಗಾದಿಗಳನ್ನು ಮಾಡೋದು, ಪೂಜೆಯನ್ನು ಮಾಡತಕ್ಕಂಥದ್ದು, ಇದೆಲ್ಲವೂ ಕೂಡ ಒಂದು ದೇವಿಯ ಉಪಾಸನೆಯಲ್ಲಿ ಇರತಕ್ಕಂಥ ಅಂತ. ಅದರಲ್ಲೂ ಕೂಡ ಇಂತಹ ವಿಶೇಷವಾದಂತಹ ಜಾಗೃತವಾದಂತಹ ಕ್ಷೇತ್ರದಲ್ಲಿ ಆ ದೇವಿಯ ಸಾನ್ನಿಧ್ಯ ಅನ್ನತಕ್ಕಂಥದ್ದು ಆಗಾಗಲೇ ಇದೆ. ಆದರೆ ಇರತಕ್ಕಂತಹ ಸಾನ್ನಿಧ್ಯವನ್ನು ನಾವು ಆಗಾಗ ಜಾಗೃತಗೊಳಿಸಿ ಆ ಮೂಲಕ ಇಲ್ಲಿಗೆ ಬರತಕ್ಕಂತಹ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ವಿಶೇಷವಾದಂತಹ ಅನುಗ್ರಹ ಆಗಬೇಕು ಅನ್ನತಕ್ಕಂತಹ ಸದಾಶಯದಿಂದ ಜೀವನ ದೀಕ್ಷತೆ ದಂಪತಿಗಳು, ಎಲ್ಲರ ಒಂದು ಧರ್ಮಕರ್ತರು, ಅರ್ಚಕರು ಎಲ್ಲರೂ ಕೂಡ ಅವರೇ ಆ ಒಂದು ವಿಶೇಷವಾದಂತಹ ಒಂದು ಮಹತ್ತಾದಂತಹ ಉದ್ದೇಶದಿಂದ, ಅಂದರೆ ದೇವಸ್ಥಾನಕ್ಕೆ ಬಂದಂತಹ ಭಕ್ತರಿಗೆ ಅವರು ಯಾವ ಆಸೆಯನ್ನು, ಬಯಕೆಯನ್ನು ಹೊತ್ತು ತಂದಿರ್ತಾರೋ, ಯಾವ ಕಷ್ಟಗಳು ನಿವಾರಣೆ ಆಗಬೇಕು ಅಂತ ಹೇಳಿ ಬಂದಿರ್ತಾರೋ ಅಂಥ ಕಷ್ಟಗಳು ನಿವಾರಣೆ ಆಗಬೇಕು, ಅನುಗ್ರಹ ಪ್ರಾಪ್ತಿಯಾಗಬೇಕು. ಒಂದು ಅರಿಷ್ಟ ನಿವಾರಣೆ, ಇಷ್ಟ ಪ್ರಾಪ್ತಿ, ಇದೇ ಎಲ್ಲ ಪೂಜೆ, ದೇವಾಲಯ ಭೇಟಿ, ಯಜ್ಞಯಾಗಾದಿಗಳ ಉದ್ದೇಶ. ಅದರಿಂದ ಒಂದು ಅರಿಷ್ಟ ಕಷ್ಟಗಳು, ಸಮಸ್ಯೆಗಳು ಇದ್ದರೆ ಅದು ಪರಿಹಾರ ಆಗಬೇಕು. ದೇವಿಗೆ ಇಲ್ಲಿ ಹರಕೆಯನ್ನು ನಾವು ಹೊತ್ತುಕೊಂಡಾಗ ಅಥವಾ ಏನೋ ಒಂದು ಸೇವೆಯನ್ನು ಮಾಡಿದಾಗ, ದೇವಸ್ಥಾನಕ್ಕೆ ಬಂದು ಅಮ್ಮನವರ ದರ್ಶನವನ್ನು ಮಾಡಿದಾಗ ಅರಿಷ್ಟ ನಿವೃತ್ತಿ ಆಗುತ್ತೆ. ಜೊತೆಯಲ್ಲಿ ಇಷ್ಟಪ್ರಾಪ್ತಿಯೂ ಕೂಡ ಆ ದೇವಿಯ ಅನುಗ್ರಹದಿಂದ ಉಂಟಾಗುತ್ತೆ. ಆದ್ದರಿಂದ ಇದಕ್ಕೆಲ್ಲ ಏನು ಮಾಡಬೇಕು? ಆಗಾಗ ನಾವು ಯಜ್ಞ, ದೇವಾಲಯೇ ಉತ್ಸವ ಅಂತ ಹೇಳಿ ಹೇಳ್ತಾರೆ. ದೇವಾಲಯಗಳಲ್ಲಿ ಆಗಾಗ ಉತ್ಸವಗಳು, ಯಜ್ಞ ಯಾಗಾದಿಗಳು ಮಾಡ್ತಾ ಇದ್ದಾಗ ವಿಶೇಷವಾಗಿ ಶಕ್ತಿ ಅನ್ನತಕ್ಕಂಥದ್ದು ದೇವಿಗೆ ವೃದ್ಧಿ ಆಗುತ್ತೆ ಅಂತ ಹೇಳಿ. ದೇವಿ ಎಲ್ಲ ಕಡೆ ಸರ್ವವ್ಯಾಪಿಯಾಗಿರತಕ್ಕಂಥ ಭಗವಂತನ ಶಕ್ತಿ ಸರ್ವವ್ಯಾಪಿಯಾಗಿದೆ. ಆದರೆ ಇದೆಲ್ಲ ಯಾಕೆ ದೇವರೆಲ್ಲ ಕಡೆ ಇದ್ರೆ ಇದನ್ನು ಯಾಕೆ ಮಾಡಬೇಕು ಅನ್ನತಕ್ಕಂತಹ ಪ್ರಶ್ನೆ ಬರುತ್ತೆ. ದೇವರೆಲ್ಲ ಕಡೆ ಇದ್ದಾನಲ್ಲ, ನಾವು ಯಾಕೆ ಮಾಡಬೇಕು ಅಂತ. ಗಾಳಿ ಎಲ್ಲ ಕಡೆನೂ ಇದೆ, ಆದರೆ ನಮಗೆ ಬೇಕಾದಲ್ಲಿ ಗಾಳಿಯನ್ನು ಶೇಖರಣೆ ನಾವು ಮಾಡ್ತೀವಲ್ಲ, ಅದಕ್ಕೆ ನಿರ್ದಿಷ್ಟವಾದಂತಹ ಕ್ರಮಗಳನ್ನು ನಾವು ಅನುಸರಿಸಿದಾಗ ಮಾತ್ರ ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ. ಹಾಗೆ ಪಂಚಭೂತಗಳು ಯಾವ ರೀತಿಯಾಗಿ ನಾವು ಉಪಯೋಗಿಸ್ಕೊಳ್ತೀವೋ ಹಾಗೆ ಆ ಪಂಚಭೂತಾತ್ಮಕವಾಗಿರತಕ್ಕಂತಹ ಅಮ್ಮನವರು ಕೂಡ ಇಲ್ಲಿ ವಿಗ್ರಹ ರೂಪದಲ್ಲಿ ನೆಲೆಗೊಂಡಿರತಕ್ಕಂಥದ್ದು. ಅದು ಉದ್ಭವ ಪ್ರಾಚೀನ ಕಾಲದಿಂದ ಈಗ ಒಂದು 300, 400, 500 ವರ್ಷ ಆಗಿರ್ಬೋದಲ್ವ ಇದಕ್ಕೆ?
595 ವರ್ಷ.
590 ನಿರ್ದಿಷ್ಟವಾಗಿ ಹೇಳ್ತಾ ಇದ್ದಾರೆ. ಅಷ್ಟು ವರ್ಷದಿಂದ, ಹಳೆಯ ಕಾಲದಿಂದ ಬಂದು ಆ ಮೂಲಕ ಅನೂಚಾನವಾಗಿ ಪೂಜೆ ಎಲ್ಲ ನಡ್ಕೊಂಡು ಬಂದಿರತಕ್ಕಂತಹ ಒಂದು ವಿಶೇಷವಾದಂತಹ ಕ್ಷೇತ್ರ. ಆ ದೇವಿಯ ಒಂದು ಅರ್ಚನೆ ಪೂಜೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದರಿಂದ ಆ ದೇವಿಯ ಬುದ್ಧಿರೂಪೇಣ ಸಂಸ್ಥಿತ ಬುದ್ಧಿಯ ಪ್ರೇರಣೆಯಿಂದ ಇಂದು ವಿಶೇಷವಾದಂತಹ ಯಜ್ಞವನ್ನು ಮಾಡಬೇಕು ಅನ್ನತಕ್ಕಂತಹ ಪ್ರೇರಣೆ ಆಯಿತು. ನಮ್ಮಲ್ಲಿಗೆ ಬಂದರು. ಅದಕ್ಕೆ ನಿರ್ದಿಷ್ಟವಾದಂತಹ ಕೆಲವೊಂದು ವಿಧಿವಿಧಾನಗಳನ್ನು ಜ್ಯೋತಿಷ್ಯ ಶಾಸ್ತ್ರದ ಸಹಾಯವನ್ನು ಪಡೆದುಕೊಂಡು ಆ ಮೂಲಕ ಆ ದೇವಿಯ ಸಾನ್ನಿಧ್ಯದ ವೃದ್ಧಿಗೋಸ್ಕರ, ಅನುಗ್ರಹ ಶಕ್ತಿ ವೃದ್ಧಿಯಾಗುವುದಕ್ಕೋಸ್ಕರ ನಿರ್ದಿಷ್ಟವಾದಂತಹ ಕೆಲವೊಂದು ಯಜ್ಞಯಾಗಾದಿಗಳನ್ನು ಮಾಡುವುದರಿಂದ ಆ ಕ್ಷೇತ್ರದಲ್ಲಿ ಇನ್ನೂ ಕೂಡ ಶಕ್ತಿ ಜಾಸ್ತಿ ಆಗುತ್ತೆ. ಇಲ್ಲಿ ಬರತಕ್ಕಂಥವರಿಗೆಲ್ಲರಿಗೂ ಕೂಡ ದಿನೇ ದಿನೇ ಅಭಿವೃದ್ಧಿಯಾಗಿ ಕಾಮನೆಗಳೆಲ್ಲ ಈಡೇರುತ್ತೆ ಅನ್ನತಕ್ಕಂತಹ ಉದ್ದೇಶವನ್ನು ಇಟ್ಟುಕೊಂಡು ಆ ಮೂಲಕ ಈ ಚಂಡಿಕಾ ಹವನ ಎಲ್ಲ ಈ ಕಲಿಯುಗದಲ್ಲಿ ಎಲ್ಲ ಯಜ್ಞಗಳಿಗಿಂತ ದೊಡ್ಡ ಯಜ್ಞ ಅಂತಂದರೆ ಅದು ಚಂಡಿಕಾ ಹವನ. ಯಾಕೆಂದರೆ ಆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಮಹಾಕಾಳಿ ಇಚ್ಛಾ ಜ್ಞಾನ ಕ್ರಿಯಾ ಸ್ವರೂಪಿಣಿ. ಇಚ್ಛಾಶಕ್ತಿ ಬೇಕು, ಕ್ರಿಯಾಶಕ್ತಿ ಬೇಕು, ಜ್ಞಾನಶಕ್ತಿ ಬೇಕು. ಇಚ್ಛಾಶಕ್ತಿ ದುಡ್ಡು ಕಾಸು ಚೆನ್ನಾಗಿದೆ, ಸಂಕಲ್ಪನೂ ಇದೆ, ಜ್ಞಾನ ಇಲ್ಲ ಅಂದರೆ ಮಾಡೋದಕ್ಕಾಗೋದಿಲ್ಲ. ಅದರಿಂದ ಅವೆಲ್ಲವೂ ಒಟ್ಟಿಗೆ ಸೇರಿದರೆ ಅದಕ್ಕೆ ನಾವು ದುರ್ಗೆ ಅಂತ ಹೇಳಿ ಹೇಳ್ತೀವಿ. ಶಕ್ತಿ ಅನ್ನೋದಾಗ ಆಗ ಬರುತ್ತೆ. ಅದರಿಂದ ಇಚ್ಛಾಜ್ಞಾನ ಕ್ರಿಯಾ ಸ್ವರೂಪಿಣಿಯಾಗಿರ್ತಕ್ಕಂತಹ ಚಂಡಿಕಾ ಪರಮೇಶ್ವರಿಯನ್ನು ಯಜ್ಞ ರೂಪದಲ್ಲಿ ಅರ್ಚಿಸಿ ಆ ಮೂಲಕ ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಇನ್ನೂ ಕೂಡ ಒಂದು ಹೆಚ್ಚಿನ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ಹೇಳ್ಬೋದು. ಹೀಗೆ ಪುರಾತನ ಕಾಲದಿಂದ ಇಂತಹ ಒಂದು ದೇವಾಲಯ, ಈ ಚಾರಿತ್ರಿಕವಾದಂತಹ ಸ್ಥಳ, ಈ ತುಮಕೂರು ಕುಣಿಗಲ್ಲು ಜಿಲ್ಲೆನೇ, ಕುಣಿಗಲ್ ತಾಲೂಕೆ ಒಂದು ವಿಶೇಷವಾಗಿ ಮಾಗಡಿ ತಾಲೂಕು, ಮಾಗಡಿ ಎಂದು ಮಾಗಡಿ ಕೆಂಪೇಗೌಡ ಅಂತ ಎಲ್ಲರಿಗೂ ಬೆಂಗಳೂರು ನಗರಕ್ಕೆಲ್ಲ ಈ ಪ್ರಪಂಚಕ್ಕೆ ಗೊತ್ತು. ಅಂತಹ ಒಂದು ವಿಶೇಷವಾದಂತಹ ಕ್ಷೇತ್ರದಲ್ಲಿ ವಿಶೇಷವಾಗಿ ತಾವುಗಳೆಲ್ಲರೂ ಕೂಡ ಈ ಕಳಾ ಹೋಮವನ್ನು ಮಾಡಿ, ದುರ್ಗಾ ಹೋಮವನ್ನು ಮಾಡಿ, ಬಾಲ ಕಮಲ ತ್ರಿಪುರ ಸುಂದರಿಯನ್ನು ಅರ್ಚಿಸಿ ಒಂದು ವಿಶೇಷವಾಗಿ ಚಂಡಿಕಾ ಹವನವನ್ನು ಒಂದು ವಿರಳ, ಯಾರು ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ದೇವಿ ಸಂಕಲ್ಪ ಇದ್ದರೆ ಮಾತ್ರ ಮಾಡೋದಕ್ಕೆ ಸಾಧ್ಯ. ಆದ್ದರಿಂದ ಅಂತಹ ಬುದ್ಧಿ ಪ್ರೇರಣೆಯನ್ನು ಕೊಟ್ಟು ಅಮ್ಮನವರ ಒಂದು ವಿಶೇಷವಾದಂತಹ ಸಪ್ತಶತಿ ಮಂತ್ರಗಳಿಂದ ಹೋಮವನ್ನು ಮಾಡಿದ್ದಾರೆ. ಈ ಹೋಮದ ವಿಶೇಷತೆ ಅನ್ನತಕ್ಕಂಥದ್ದು ಭಕ್ತರಿಗೆಲ್ಲ ಒಳ್ಳೆಯದಾಗಲಿ ಅಂತ, ಕೇವಲ ನಮಗೊಬ್ಬರೇ ಒಳ್ಳೆಯದಾಗಲಿ ಅಂತ ಮಾಡತಕ್ಕಂಥದ್ದಲ್ಲ, ಎಲ್ಲ ಲೋಕಕ್ಕೇ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಉಂಟಾಗಲಿ ಅನ್ನತಕ್ಕಂತಹ ಸದುದ್ದೇಶದಿಂದ ಈ ಚಂಡಿಕಾ ಹವನವನ್ನು ಈ ವಿಶೇಷವಾದಂತಹ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥದ್ದು ಸಾಫಲ್ಯತೆಯನ್ನು ಕೊಟ್ಟಿದೆ. ಅದರಿಂದ ಇಲ್ಲಿ ಎಲ್ಲ ಭಕ್ತರಿಗೆ ಮತ್ತು ಅವರಿಗೆ, ಅವರ ಕುಟುಂಬಕ್ಕೆ ಎಲ್ಲರಿಗೂ ಕೂಡ ಒಳ್ಳೆಯದಾಗತಕ್ಕಂತಹ ವಿಶೇಷವಾದಂತಹ ಅನುಗ್ರಹ ಶಕ್ತಿಯು ಕೂಡ ದೇವಿಯಿಂದ ಪ್ರಾಪ್ತಿಯಾಗಿದೆ ಅಂತ ಹೇಳಿ ಹೇಳ್ಬೋದು.
ತಮ್ಮ ಹೆಸರು ಹೇಳಿ.
ದೇವದತ್ತ ಶರ್ಮಾ ಅಂತೇಳಿ ಧಾರ್ಮಿಕ ಚಿಂತಕರು ಮತ್ತು ಆಧ್ಯಾತ್ಮಿಕ ಗುರುಗಳು ಕೆಂಗೇರಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ ತೋರುತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ನಾದವ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತಿ ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಅತಿ ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆವ ಪುತ್ತಳಿಗೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ.
ನಮಸ್ಕಾರ ಸ್ವಾಮಿ.
ನಮಸ್ತೆ ಸರ್.
ನಾವೀಗ ಮಾಗಡಿ ಸೀಮೆಯ ತಿಪ್ಸಂದ್ರ ಹೋಬಳಿ ಬಗಿನಗೆರೆ ಗ್ರಾಮದ ಪುರಾತನ ಕಾಲದ ಲಕ್ಷ್ಮೀದೇವಿ ಅಮ್ಮನವರ ಗರ್ಭಗೃಹದಲ್ಲಿದ್ದೇವೆ.
ಹಾಂ, ಹೌದಾ?
ಗರ್ಭಗೃಹದ ಮುಂದಿದ್ದೇವೆ. ಅದರ ಅರ್ಚಕರಿದ್ದಾರೆ.
ಹೌದು.
ಸ್ವಾಮಿ, ಇದರ ಪೂರ್ವಪರ ಏನು ದೇವ್ರದ್ದು ತಮಗೆ ತಿಳಿದಂತೆ ಹೇಳಿ ಸ್ವಾಮಿ.
ನಮಗೆ ತಿಳಿದಂತೆ ಇದು ಪ್ರಾಚೀನಿಕವಾದಂಥ ಕೆಂಪೇಗೌಡ ಕಾಲ ಹಿಂದಿನ ಕಾಲದ ದೇವಸ್ಥಾನ ಇದು. ಸುಮಾರು ಒಂದು 655 ವರ್ಷಗಳ ಕಾಲ ದೇವಾಲಯ. ಅಂದರೆ ಅದರಿಂದ ಹಿಂದೆ ಒಂದು 10 ವರ್ಷದ ಹಿಂದೆ ದೇವಾಲಯ ಅಂತ. ನಮ್ಮ ಅಷ್ಟಮಂಗಲದ ಪ್ರಶ್ನೆ ಹುಟ್ಟೊಂದಾಗಿದೆ ಏನಂದರೆ, ವಿಶೇಷವಾಗಿ ಈ ಚಂಡಿಕಾ ಹೋಮ ಹವನಗಳು ಮಾಡಿಸಬೇಕಂತ ವಿಶೇಷವಾಗಿ ಸಂಕಲ್ಪ ಆದ ನಂತರ, ಅಮ್ಮನವರು ಪ್ರೇರಣೆಯಾದ ನಂತರ ಆ ಅಷ್ಟಮದ ಪ್ರಶ್ನೆ ಆರಿಸಿದಾಗ ನಾನು ಇಷ್ಟು ವರ್ಷಗಳ ಕಾಲ ನಾನು ಹಿಂದೆ ಇದ್ದೆ ಅನ್ನೋ ರೀತಿಯಲ್ಲಿ ಅಮ್ಮನವರು ಸೂಚನೆಯನ್ನು ಕೊಟ್ಟಿದ್ದಾಳೆ. ಅದು ವಿಶೇಷ ಏನಂದರೆ, ಅಮ್ಮನವರು ಇಲ್ಲಿ ಈ ಶಿಲೆ ಇದೆಯಲ್ಲ, ಇದು ಶಿಲೆ ಉದ್ಭವ ಮೂರ್ತಿ, ಮೂಲ ದೇವತೆ. ಇದು ಪಂಚಲೋಹದ ಅಮ್ಮನವರ ಒಂದು ಪ್ರತಿರೂಪ. ಅಲಂಕಾರ ಮಾಡೋಕ್ಕೆ ಮತ್ತು ಪ್ರಸಾದವನ್ನು ಅಮ್ಮನವರು ಭಕ್ತಾದಿಗಳಿಗೆ ಕೊಡೋಕ್ಕೋಸ್ಕರ ಅಂತಲೇ ಆ ತಾಯಿ ಒಂದು ರೂಪದಲ್ಲಿ ಇಲ್ಲಿ ನೆಲೆಗೊಂಡಿದ್ದಾಳೆ. ಇದು ಉಸ್ತುಮೂರ್ತಿ, ಇದು ಅಮ್ಮನವರು ಪಕ್ಕದಲ್ಲಿರುವಂಥ ಸಾನ್ನಿಧ್ಯ ಉಸ್ತುಮೂರ್ತಿ. ಆ ವಿಶೇಷವಾದಂಥ ಏನಂದರೆ ಭಕ್ತಾದಿಗಳ ಕಷ್ಟ ಏನು ಸಂಕಲ್ಪ ಮಾಡ್ತೀವೋ ಆ ನೆರವೇರಕ್ಕೋಸ್ಕರ ಇವತ್ತಿನ ಸಂಕಲ್ಪ ಪ್ರೇರಣೆಯಾದಂತೆ ಅಮ್ಮನವರಿಗೆ ಚಂಡಿಕಾ ಹೋಮ, ಕಳಹೋಮ ಮತ್ತು ನಮ್ಮ ಇನ್ನೊಬ್ಬರು ಕಮಲಾಧಿಪುರ ಸುಂದರಿ ಅಂತ ಇದ್ದಾರೆ. ಆ ಕಮಲಾಧಿಪುರ ಸುಂದರಿಯ ವಿಶೇಷವಾದಂತಹ ಅಮ್ಮನವರಿಗೆ ದುರ್ಗಾ ಹೋಮವನ್ನು ಈ ದಿನ ಏರ್ಪಡಿಸಲಾಗಿತ್ತು. ಆದ್ದರಿಂದ ಈ ದಿನ ಇದು ಕೆಂಪೇಗೌಡ ಇಂದಿರ ಕಾಲದ ದೇವಸ್ಥಾನ ಅಂತ ವಿಶೇಷ.
ಇದು ಕಂಬದ ರೂಪದಲ್ಲಿದೆ ಅಲ್ಲ, ಕಂಬದ ರೂಪದಲ್ಲಿರ್ತಕ್ಕಂಥದ್ದನ್ನು ಲಕ್ಷ್ಮೀ ದೇವರು ಯಾವ ರೀತಿ ಅದನ್ನು ಇದು ಮಾಡಿದ್ದು?
ಯಾವ್ದನ್ನ?
ಇದನ್ನು
ಇದು ಇಂದ್ರ ಕಾಲದಲ್ಲಿ ಪೂರ್ವ ಕಾಲದಲ್ಲಿ ಆ ಪ್ರತಿರೂಪವಾಗಿ ಅವನವರ ಬಿಂಬದಲ್ಲಿ ತಗೊಂಡಿರೋದು. ಇದು ಲಕ್ಷ್ಮೀದೇವಿ, ಇದು ಮುಜರಾಯಿ ದೇವಸ್ಥಾನ. ಇದು ಮುಜರಾಯಿ ದೇವಸ್ಥಾನ.
ಇದೊಂದು ಶಕ್ತಿ ಪೀಠವಾಗಿದೆ.
ಈ ಶಕ್ತಿಪೀಠವಾಗಿ ಇದಾಗಿನ ಅದರ ಪ್ರತಿರೂಪವಾಗಿ ಅಮ್ಮನವರನ್ನ ಮಾಡಿದ್ದಾರೆ.
ಹಾಂ
ಈಗ ಅದ್ರ ಈಗ ಆಕಾರ ಬೇಕಲ್ಲ ಅಮ್ಮನವರಿಗೆ, ಪ್ರತಿಯೊಂದು ಆ ದೇವರಿಗೆ ಇಂಥ ದೇವರ ಅಲಂಕಾರ ಬೇಕು, ಆಕಾರ ಬೇಕು, ಮತ್ತು ಭಕ್ತಾದಿಗಳು ಕಷ್ಟ ಪಡಿಬೇಕು, ಆ ಒಂದು ಹೂವಿನ ಪ್ರಸಾದ ಮುಖಾಂತರ ಹಾಕಬೇಕಲ್ಲ.
ಹ್ಞೂ
ಆ ಪ್ರತಿರೂಪವಾಗಿ ಅಮ್ಮನವರನ್ನ ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಹಿಂದೆ ಕೆಂಪೇಗೌಡ ಕಾಲದ ಹಿಂದಿನ ದೇವಸ್ಥಾನ, 10 ವರ್ಷದ ಹಿಂದೆ ದೇವಾಲಯ
ಹ್ಞೂ ಹ್ಞೂ ಕೆಂಪೇಗೌಡರ ಕಾಲದ 10 ವರ್ಷಗಳ ಹಿಂದೆ ಹಾಂ.
ಹಿಂದೆ ಇದು ವಿಶೇಷ. ಸುಮಾರು ಒಂದು 600 650 ವರ್ಷಗಳ ಕಾಲ ವಿಶೇಷ ಅಂತ ಹೇಳ್ಬೋದು.
ತಾವು ಯಾವಾಗಿಂದ ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ?
ಇದು ನಮಗೆ 8ನೇ ತಲೆ ಇದು ದೇವಾಲಯ. ಇದು ನಮ್ಮ ವಣ್ಣಪ್ಪನವರು ಅಂತ ಇದ್ದಾರೆ, ನಮ್ಮ ತಾತ, ನಮ್ಮ ಮುತ್ತಾತರವರು ಪುರುಷಾಮಯ್ಯ ದೀಕ್ಷಿತ್ತು, ವನಶಾಮಯ್ಯ, ನಮ್ಮ ತಂದೆ BP Nataraju, ನಮ್ಮ ಚಿಕ್ಕಪ್ಪ ಅನಂತರಾಮು, ಈಗ ನಮ್ಮಣ್ಣ ಇನ್ನೊಬ್ಬ ದೊಡ್ಡಪ್ಪನ ಮಗ ವಿನಯ್ ದೀಕ್ಷಿತ್ ಅಂತ. ಅದಾದ ನಂತರ ನಾನು ಜೀವನ್ ದೀಕ್ಷಿತ್ತು. ಇಷ್ಟುಗಳ ಕಾಲ, ವರ್ಷಗಳ ಕಾಲ ನಾವು ಈಗ ಈ ಹಿರಿಕರ ಪೂರ್ವಕಾಲದಿಂದ ನಡೆಸ್ಕೊಂಡ್ ಬಂದಿದ್ದೇವೆ ಕಾರ್ಯನ.
ಇಲ್ಲಿ ಏನೆಲ್ಲ ವಿಶೇಷಗಳು ನಡೀತವೆ? ಯಾವತ್ತು ವಿಶೇಷ ದಿನಗಳಲ್ಲಿ?
ವಿಶೇಷ ಏನಂದರೆ ಇದು ಅಮ್ಮನವರ 5 ದಿವಸ ಹಬ್ಬ ನಡೆಯುತ್ತೆ, ತುಂಬ ವಿಜೃಂಭವಾಗಿ ನಡೆಯುತ್ತೆ. ಮಾರ್ಚ್ ತಿಂಗಳಲ್ಲಿ ಈಗ ಮುಂದಿನ ವರ್ಷ 2026ರಲ್ಲಿ 8ನೇ ತಾರೀಕು ಪ್ರಾರಂಭ ಆದರೆ 9, 10, 11, 12, 13, 5 ದಿವಸಗಳ ಕಾಲ ಅಮ್ಮನವರು ವಿಶೇಷವಾಗಿ ಹಬ್ಬ ಆಗುತ್ತೆ. ಜಾತ್ರಾ ಮಹೋತ್ಸವ ಅಂತ ಹೇಳ್ತಾರೆ, ಒಂದು ಕೊಂಡ ಆಗುತ್ತೆ. ಆದ್ದರಿಂದ ಒಂದೊಂದು ದಿವಸನ ಒಂದೊಂದು ವಿಶೇಷವಾದಂಥ ಅಲಂಕಾರ ಇರುತ್ತೆ ಅಮ್ಮನವರಿಗೆ. ಆ ಥರ ವಿಶೇಷ ಇಲ್ಲಿ.
ಭಕ್ತರು ಎಲ್ಲೆಲ್ಲಿಂದ ಬರ್ತಾರೆ?
ಭಕ್ತರು ಇಲ್ಲಿಗೆ ಇದು ಸಾಕಷ್ಟು ಜನ ಭಕ್ತರಿದ್ದಾರೆ. ಇಲ್ಲಿ ಮಾಗಡಿ ತಾಲೂಕಿಂದ ಹಿಡಿದು ಚನ್ನಪಟ್ಟಣ ತಾಲೂಕು, ರಾಮನಗರ ತಾಲೂಕು, ಸುಮಾರು ಹಲವಾರು ಕಡೆ ಬೆಂಗಳೂರು ಡಿಸ್ಟಿಕ್ಕು, ಈ ಗ್ರಾಮಾಂತರದಲ್ಲೂ ಭಕ್ತಾದಿ ಮಕ್ಕಳಿದ್ದಾರೆ.
ಈ ಕ್ಷೇತ್ರದ ಮಹಿಮೆ?
ಕ್ಷೇತ್ರದ ಮಹಿಮೆ ಏನಂದ್ರೆ ಕೋರಿದ ಇಷ್ಟಾರ್ಥವನ್ನು ಕೊಡುವಂಥ ತಾಯಿ. ಅನ್ಕೊಂಡಿದ್ರೆ ಸಂಕಲ್ಪ, ಏನು ಸಂಕಲ್ಪ ಮಾಡ್ತೀವೋ, ಸಂತಾನದಾಗಿರ್ಬೋದು, ಮನೆ ವಿಚಾರ ಆಗಿರ್ಬೋದು, ಕಲ್ಯಾಣ ಆಗಿರ್ಬೋದು, ಇಷ್ಟಾರ್ಥವನ್ನು ಕೊಡುವಂಥ ದೇವತೆ. ಮನಸ್ಸಲ್ಲಿ ಏನು ಸಂಕಲ್ಪ ಮಾಡ್ತೀವೋ ಆದಂತೆ ಆ ಅಮ್ಮನವರು ಆ ಸಂಕಲ್ಪವನ್ನು ಈಡೇರಿಸ್ತಾರೆ. ಅದೊಂದು ವಿಶೇಷ ಅಮ್ಮನವರದ್ದು. ಆದ್ದರಿಂದ.
ಪುಷ್ಪಮಾಲಿಕಾನ್ ಸಮರ್ಪಯಾಮಿ. ಆವಾ ವಸ್ತ್ರಾಂತರ ಮಧ್ಯೆ ಪುನಃ ಅಕ್ಷತ ಪುಷ್ಪಮಾಲಿಕಾನ್ ಸಮರ್ಪಯಾಮಿ. ಆವಾಚನೆ ಲಕ್ಷ್ಮೀ ಅಷ್ಟೋತ್ತರ ಪೂರ್ವಕ ಪುಷ್ಪಾಷ್ಟೋತ್ತರ ಪೂರ್ವಕ ಶತನಾಮಾವಳಿ ಕರಿಷ್ಯೆ ಪ್ರಾರಂಭಾಃ. ಓಂ ಪ್ರಗತೇ ನಮಃ ವಿಗತೇ ನಮಃ ವಿದ್ಯಾಯ ನಮಃ ಸರ್ವಭದ್ರಾಗಾಯ ನಮಃ ಶ್ರದ್ಧಾಯ ನಮಃ ವಿಭೂತೇ ನಮಃ ಪ್ರಬೋಧಕಾರ್ಯಾಯ ನಮಃ ವಾಚಾಯ ನಮಃ ಭದ್ರಾಯ ನಮಃ ಶ್ರೀ ನಮಃ ಸ್ವಾಹಾಯ ನಮಃ ಸುಧಾಯ ನಮಃ ಸಂಧ್ಯಾಯ ನಮಃ ರಣ್ಯಾಯ ನಮಃ ಲಕ್ಷ್ಮೀ ನಮಃ ನಿತ್ಯಪುಷ್ಟಾಯ ನಮಃ ಯುವಾರ್ಗ್ಯೇ ನಮಃ ನಿತ್ಯಾಯ ನಮಃ ದಿವ್ಯಾಯ ನಮಃ ವಸುಧಾಯ ನಮಃ ಕಮಲಾಯ ನಮಃ ಕಾಂತಾಯ ನಮಃ ಕಾಮಾಕ್ಷೇ ನಮಃ ಕ್ರೋರಸಂಭವಾಯ ನಮಃ ಬುದ್ಧಾಯ ನಮಃ ನಿಗಾಯ ನಮಃ ದೇವಲ್ಲವಾಸ್ಕರಾಯ ನಮಃ ಶೋಕಾಯ ನಮಃ ಅಮೃತಾಯ ನಮಃ ದಿವ್ಯಾಯ ನಮಃ. ಓಂ ದಶಾಂ ಬುದ್ಧನಂ ಧೂಪಂ ಜಪನ್ಯಾದ ಪರೋಹರಂ ಕಪಿಲಾಖ್ಯಾತಂ ಭೇದ್ರಂ ದೋಪೋಜಂ ಪ್ರತಿಚಿತ್ಯತಾಂ ಧೂರ್ವಂಚ ದೂರ್ವದೋಪಂ ಮಹಾಧೂಪಂ ದೋಪೋಜಂ ಪ್ರತಿದಾವಾಚ ಶ್ರೀ ಮಹಾ ಲಕ್ಷ್ಮೀದೇವಿ ನಮಃ. ಕಮಲಾತಿಪುರಸುಂದರೇ ನಮಃ. ಪ್ರತ್ಯಕ್ಷ ಧೂಮಾಗ್ರಾಪಯಾಮಿ. ಧೂಪದೀಪಾಂಧ್ರಮಧ್ಯೆ ಪುನಃ ಚ ಪ್ರಥಮ ಏಕಾರ್ತಿ ವಿನಿಯೋಗಃ. ಓಂ ಸಾಧ್ಯಂ ತ್ರವಿದ್ಯ ಸಂಹಿತಂ ಯೋನಿದಾಮಯಾ ಗೃಹಾಣ.
ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಗೆ, ದೇವಿ ಮೂರ್ಜಗನ್ಮಾತೆಗೆ. ಅಮರಾದಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾದಿ ಸುರರಿಂದ ಅಭಿವಂದಿತೆ ನಿನ್ನ, ಚರಣಾಂಬುಜವ ತೋರಿ ಪಾವನ ಮಾಡೆನ್ನ ಪೂಜಿಪೆನೆ ನಿನ್ನ. ಅರ್ಘ್ಯಪದ ಚಮನ ಮಧುಪರ್ಕದಿಂದಲಿ ಅಗ್ರ ಪೂಜೆಯ ಗೈವೆ ದೇವಿ, ಅಗ್ರ ಪೂಜೆಯ ಗೈವೆ. ಪೀತಾಂಬರವನುಟು ಸರ್ವಾಭರಣ ತೊಟ್ಟು, ಪೀತಾಂಬರವನುಟು ಸರ್ವಾಭರಣ ತೊಟ್ಟು, ವರಮಣಿ ಮಂಟಪಕ್ಕೆ ಬಾರೆ ನಾರಾಯಣಿ ಪೂಜಿಪೆನೆ ನಿನ್ನ. ಮಡದಿಯರೆಲ್ಲರೂ ಸಡಗರದಿಂದಲಿ ಉಡಿಯ ತುಂಬುವರಮ್ಮ, ದೇವಿ ಉಡಿಯ ತುಂಬುವರಮ್ಮ.
ಬಿಳಿ ಮಲ್ಲಿಗೆಯ ತಂದು ನಡೆ ಮೋಡಿಗಾಕಲು ಬಿಳಿ ಮಲ್ಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.